ಯುವಕ ಯುವತಿಯರೇ ಎಚ್ಚರ! ಆನ್ಲೈನ್ ಅರ್ಬನ್ ಕಂಪನಿ ಸೇರೋ ಮುನ್ನ ಜೋಕೆ. ಹಣ ಕಟ್ಟಿ ಕೆಲಸಕ್ಕೆ ಸೇರಿದವರ ಗೋಳೊಮ್ಮೆ ಕೇಳಿ.
ಕಂಪ್ನಿಯವ್ರ ಹತ್ರ ನಾನು ತುಂಬ ಸರಿ ಹೋಗಿ ಇದ್ರ ಬಗ್ಗೆ ಎಲ್ಲ ಡಿಸ್ಕಷನ್ ಮಾಡಿ ನಾನು ವೇಟ್ ಮಾಡಿದ್ರೆ ಅವ್ರು ಹೇಳ್ತಾರೆ, ಇಲ್ಲ ಇಷ್ಟ ಇದ್ರೆ ಕೆಲಸ ಮಾಡಿ. ಯಾಕೆ ಈ ಭರವಸೆ ಮೇಲೆ ಹೇಳ್ತಾರೆ ಕಂಪ್ನಿಯವರು ಅಂತಂದ್ರೆ ಅವ್ರಿಗೆ ಹೊಸ ಪಾರ್ಟ್ನರ್ ಸಿಗ್ತಾರೆ. ಈಗ ನಾನು ಹೋದ್ರೆ ಇನ್ನೊಬ್ಳು ಪಾರ್ಟ್ನರ್ ಬರ್ತಾಳೆ.
ಅವ್ರು 13 ಅವರು ಸ್ಯಾಟರ್ಡೆ ಸಂಡೇ ಕೆಲಸ ಮಾಡಲೇಬೇಕು ಅಂತಿದ್ದಾರೆ. ಅದರಲ್ಲಿ ಡಿಫಾಲ್ಟ್ ಆದರೆ ನಾನು ನಿನ್ನ ಬ್ಲಾಕ್ ಮಾಡ್ತೀನಿ. ಕಸ್ಟಮರೂ 5 ಸ್ಟಾರ್ ರೇಟಿಂಗ್ ಕೊಟ್ಟರೆ ನಿಮ್ಗೆ ರೇಟಿಂಗ್ ಇಂಪ್ರೂವ್ ಆಗುತ್ತೆ, ಇಲ್ಲಾಂದರೆ ಮತ್ತೆ ಡಿಫಾಲ್ಟ್ ಆಗಿ ಬ್ಲಾಕ್ ಆಗ್ತೀರಾ ಅಂತ. ಆವಾಗ ನಾವು ಮತ್ತೆ 50,000 ಕಟ್ಟಿ ರೀಟ್ರೈನಿಂಗ್ ತೊಗೊಂಡು ಒಂದು ವರ್ಷ ಕಾಯಬೇಕು. ಒಂದು ಸಲ ID block ಆದರೆ ಒಂದು ವರ್ಷ ಕಾಯಬೇಕು. ಒಂದು ವರ್ಷ ಆದಮೇಲೆ ಮತ್ತೆ 50,000 ಕಟ್ಟಿ ರೀಟ್ರೈನಿಂಗ್ ಮಾಡಿ ನಾವು ಲೈವ್ಗೆ ಹೋಗಬೇಕು.
ಇದೇ ಥರ ಎಷ್ಟೋ ಜನರದ್ದು ಬಂದು ಹುಡುಗಿರ್ದು ಇದಾಗ್ತೈತೆ. ಈ ನೈಟು 9-10 ಗಂಟೆಗೆ ಬುಕ್ಕಿಂಗ್ ಬಂದ್ರೂ ಹೋಗಬೇಕು. ಈ ಕಂಪನಿಯಿಂದ ಬಂದು ಯಾವೊಂದು ಪ್ರಯೋಜನನೂ ಇಲ್ಲ, ಬರೀ ಫ್ರಾಡು.
ಕೇಳಿದ್ರ ಇವರ ನೋವನ್ನ? ಇವರೆಲ್ಲ ಅರ್ಬನ್ ಅನ್ನೋ online one stop home service ಕಂಪನಿಯ ಸಿಬ್ಬಂದಿ. ಬದುಕು ಕಟ್ಟಿಕೊಳ್ಳಲು ಹಣ ಕಟ್ಟಿ ಕೆಲಸಕ್ಕೆ ಸೇರಿದವರ ಬದುಕು ಈಗ ಬೀದಿಗೆ ಬಿದ್ದಿದೆ. ಪಾರ್ಟ್ನರ್ ಅಂತಾರೆ, ಹಣ ಕೀಳ್ತಾರೆ, ಫೇಕ್ ಪ್ರಮೋಷನ್ ಮಾಡ್ತಾರೆ, ಅಮಾಯಕ ಯುವಕ ಯುವತಿಯರಿಗೆ ಗಾಳ ಹಾಕ್ತಾರೆ, ಪ್ರಶ್ನೆ ಮಾಡಿದ್ರೆ ಬೆದರಿಕೆ ಹಾಕ್ತಾರೆ, ಕೊನೆಗೆ ನಿಮ್ಮನ್ನೇ ಬ್ಲಾಕ್ ಮಾಡಿ ಬಿಸಾಕ್ತಾರೆ. ಇದು ಅರ್ಬನ್ ಅನ್ನೋ ಕಂಪನಿಯ ಬಗ್ಗೆ ನೊಂದ ಸಿಬ್ಬಂದಿಗಳು ನುಡಿಯೋ ಮಾತುಗಳು. ಅರ್ಬನ್ ಅನ್ನೋ ಟಾರ್ಚರ್ ಕಂಪನಿ. Urban company ನಗರದಲ್ಲಿರುವ ಹೆಚ್ಚಿನವರಿಗೆ ಚಿರಪರಿಚಿತ. ಇದು ಆನ್ಲೈನ್ನಲ್ಲಿ ಜನರಿಗೆ ಪ್ಲಂಬಿಂಗ್, ಎಲೆಕ್ಟ್ರಿಕಲ್ ಕೆಲಸದಿಂದ ಹಿಡಿದು ಸಲೂನ್ವರೆಗೆ ನಾನಾ ಬಗೆಯ ಸೇವೆಯನ್ನು ಮನೆ ಬಾಗಿಲಿಗೆ ಬಂದು ಕೊಡುತ್ತೆ. ಇದು ಕಳೆದ 10 ವರ್ಷಗಳಿಂದ ಜನರಿಗೆ ಸೇವೆ ಕೊಡುತ್ತಾ ಬಂದಿದೆ. ಈ ಕಂಪನಿಯು ಕರುನಾಡಿನ ಅನೇಕ ಕೌಶಲ್ಯ ಭರಿತ ಯುವಕ ಯುವತಿಯರನ್ನು ಪಾರ್ಟ್ನರ್ ರೂಪದಲ್ಲಿ ಕೆಲಸಕ್ಕೆ ಸೇರಿಸಿ ಅವರನ್ನು ದುಡಿಸಿ ಕೊಡಬಾರದ ಟಾರ್ಚರ್ ಕೊಡ್ತಿದೆ ಅನ್ನೋದು ಅಲ್ಲಿನ ನೊಂದ ಸಿಬ್ಬಂದಿ ದೂರು.
ನಾವು ಕಸ್ಟಮರ್ ಮನೆಗಳಲ್ಲಿ ಏನಾದ್ರು ಮಂತ್ಲಿ ಪೀರಿಯಡ್ಸ್ ಟೈಮಲ್ಲಿ ಏನಾದ್ರು ಪ್ರಾಬ್ಲಮ್ಸ್ ಏನಾದ್ರು ಆಯಿತು ಅಂತಂದ್ರೆ ಅದು ದೊಡ್ಡ ಇಶ್ಯೂನೇ ಆಗುತ್ತೆ. ಈ ಥರ ಟೈಮಲ್ಲೂ ಸಹ ನಾವು ಹೆಲ್ಪ್ ಸೆಂಟರ್ ಕಾಲ್ ಮಾಡಿ ಈ ಥರ ಪ್ರಾಬ್ಲಮ್ ಆಗ್ತಿದೆ, ನಮಗೆ ಒಂದು ಸ್ವಲ್ಪ ಎಮರ್ಜೆನ್ಸಿ ಲೀವ್ಸ್ ಏನಾದ್ರು ಬೇಕು ಅಂತಂದ್ರೆ ಅವ್ರು ಹೇಳ್ತಾರೆ, ಇಲ್ಲ ನೀವು ಜಾಬ್ ಕ್ಯಾನ್ಸಲ್ ಮಾಡ್ಕೊಳ್ಳಿ. ಆ ಕ್ಯಾನ್ಸಲೇಷನು ನಮ್ಮ ತಲೆ ಮೇಲೆ ಬರುತ್ತಂತೆ, ಅವ್ರು ಏನು ಹೆಲ್ಪ್ ಮಾಡೋದಕ್ಕೆ ಆಗೋದಿಲ್ಲಂತೆ.
ತರಬೇತಿ ಹೆಸರಲ್ಲಿ ಹಣ ಪೀಕ್ತಾರೆ, ಬ್ಲಾಕ್ ಹೆಸರಲ್ಲಿ ಹೆದರಿಸ್ತಾರೆ.
ನಿಮ್ಮ ಹೆಸರು ಮೆನ್ಷನ್ ಮಾಡಬೇಕಾದ್ರೆ 2,000 ಕಟ್ಟಬೇಕಂತ ಹೇಳಿದರು. ಅದು ಕಟ್ಟಿದ್ರೇ ನೀವು ಇಂಟರ್ವ್ಯೂಗೆ ನೀವು ಬರ್ತೀರಂತ ನಾವು ಒಂದು ಹೋಪ್ ಇರುತ್ತೆ ಅಂತ ಹೇಳಿದರು. ಸರಿ ಅಂತ 2,000 ಕಟ್ಟಿದೆ ನಾನು. ಅದ್ರ ಮೇಲೆ ನೀವು 15,000 ಕಟ್ಟಬೇಕು ಪ್ರಾಕ್ಟೀಸ್ ಕಿಟ್ಟಿಗೆ ಅಂತ ಹೇಳಿದರು. ಪ್ರಾಕ್ಟೀಸ್ಗೆ ಲೋನ್ ಕೊಡಿಸ್ತೀವಿ, ಅದರಲ್ಲೇ ನೀವು ಕಟ್ಕೊಂಡು ಹೋಗ್ಬೋದು ಅಂತ ಹೇಳಿದರು. ಸರಿ, ನಾನು ಅದನ್ನು ನಂಬಿಕೊಂಡು ಕೈಯಲ್ಲಿ ದುಡ್ಡಿಲ್ಲ ಓಕೆ ಅಂತ ಸೇರಿ ಒಂದು ವಾರ 10 ದಿವಸ ಆದಮೇಲೆ ಇಲ್ಲ ನೀವು ಕ್ಯಾಶೇ ಕಟ್ಟಬೇಕು, ಲೋನ್ ನಿಮಗೆ ಸಿಗಲ್ಲ, ಯಾಕಂದರೆ ಇದು 50,000 ತಾನೇ ಇದು, ಅದ್ರಗಾಗಿ ನಿಮಗೆ ಲೋನ್ ಸಿಗಲ್ಲ, ದೊಡ್ಡ ಅಮೌಂಟ್ ಆದರೆ ನಿಮಗೆ ಲೋನ್ ಸಿಗತ್ತಂತ ಹೇಳಿದರು. ಅವ್ರು ಹೇಳ್ತಾ ಇದ್ದಾರೆ 50 ಕಸ್ಟಮರೂ 5 ಸ್ಟಾರ್ ರೇಟಿಂಗ್ ಕೊಟ್ರೇ ನಿಮ್ಗೆ ರೇಟಿಂಗ್ ಇಂಪ್ರೂವ್ ಆಗುತ್ತೆ, ಇಲ್ಲಾಂದರೆ ಮತ್ತೆ ಡಿಫಾಲ್ಟ್ ಆಗಿ ಬ್ಲಾಕ್ ಆಗ್ತೀರಾ ಅಂತ.
ಅರ್ಬನ್ ಪ್ರಾಡಕ್ಟೇ ಖರೀದಿಸಬೇಕು.
ಕಂಪ್ನಿಯಲ್ಲಿ ಒಂದು ಒಂದು ಪೀಸೇ ತಗೋಬೇಕು, ಅವ್ರು ಬಿಟ್ಟಿದ್ದ ರೇಟಿಗೆ ತಗೋಬೇಕು. ಬರೋ 5,000ದಲ್ಲಿ ನಾನು ಅವ್ರಿಗೆ ಕಮಿಷನು ಕೊಟ್ಟು ಪ್ರಾಡಕ್ಟ್ ತಗೊಂಡು ಟ್ರಾವೆಲ್ ಮಾಡಿಕೊಂಡು ಬರೋ 10%ಅಲ್ಲಿ ನಾನು ಇನ್ನೂ ಏನೇನು ಮಾಡಬೇಕು ನೀವೇ ಹೇಳಿ.
ಹೀಗೆ ಆರಂಭದಿಂದಲೇ ಸಿಬ್ಬಂದಿಯನ್ನು ತನ್ನ ಮೋಸದ ಜಾಲದೊಳಗೆ ಸಿಲುಕಿಸಿ ಹಂತ ಹಂತವಾಗಿ ಅವರನ್ನು ದುಡಿಸಿ ಅವರ ಹಣವನ್ನೇ ಲೂಟಿ ಮಾಡ್ತಾರೆ. ಅದು ಹೇಗೆ ಅಂತ ವಿವರಿಸ್ತೀನಿ ಬನ್ನಿ. ಅರ್ಬನ್ ಕಂಪನಿಯಲ್ಲಿ ಕೆಲಸ ಮಾಡಬೇಕಾದ್ರೆ 3 ಹಂತಗಳಿವೆ: ಎಕನಾಮಿಕ್, ಪ್ರೈಮ್, ಲಕ್ಸ್.
ಸ್ಟಾರ್ಟಿಂಗ್ ನಲ್ಲಿ ಬಂದು ಚೆನ್ನಾಗಿರ್ತಾರೆ. ಚೆನ್ನಾಗಿರ್ಬೇಕಂದ್ರೆ ಹೆಂಗಂದ್ರೆ ಕ್ಲಾಸಿಕ್ ನಲ್ಲಿ ಇರ್ತಾರೆ. ಅದು ಫಸ್ಟ್ ಸ್ಟೇಜ್ ತರ. ನೀವು ಚೆನ್ನಾಗಿದೆ ನಿಮ್ ರೇಟಿಂಗು, ನೀವು ಜಾಯಿನ್ ಮಾಡಿ, ಪ್ರೈಮ್ ನಲ್ಲಿ ಜಾಯಿನ್ ಆಗಿ. ಪ್ರೈಮ್ ನಲ್ಲಿ ಆದ್ರೆ ನಿಮ್ಗೆ ಇನ್ನೂ ದುಡ್ಡು ಜಾಸ್ತಿ ಬರುತ್ತೆ. ಅವ್ರಿಗೆ ಬಂದು ಒಂದು ಆಸೆ ತೋರಿಸೋದು ಹುಡುಗಿರ್ಗೆ.
ಮೊದಲು ಈ ಕಂಪನಿಯಲ್ಲಿ ದುಡಿಯುವವರು ಎಕನಾಮಿಕ್ ಹಂತ ಸೇರಬೇಕು. ಎಕನಾಮಿಕ್ ಹಂತದಲ್ಲಿ ಕೆಲಸ ಮಾಡಿ ಕೆಲ ತಿಂಗಳು ಕಳೆಯುತ್ತಿದ್ದಂತೆ ನಿಮಗೆ ಇದರಲ್ಲಿ ಏನೂ ಲಾಭ ಇಲ್ಲ, ನೀವು ಪ್ರೈಮ್ನಲ್ಲಿ ಕೆಲಸ ಮಾಡಿ ಚೆನ್ನಾಗಿ ದುಡಿಬೋದು ಅಂತ ಕಂಪನಿಯ ಉನ್ನತ ಮಟ್ಟದ ಅಧಿಕಾರಿಗಳು ಆಸೆ ಹುಟ್ಟಿಸ್ತಾರೆ. ಪ್ರೈಮ್ ಸ್ಟೇಜ್ನಲ್ಲಿ ಕೆಲಸ ಮಾಡ್ತಿದ್ದ ಹಾಗೆ 50,000 ರೂಪಾಯಿ ಕಟ್ಟಿ ಲಕ್ಸ್ ಜಾಯ್ನ್ ಆಗಿ ಅಂತ ಒತ್ತಡ ಹೇರ್ತಾರೆ. ಒಂದ್ ವೇಳೆ ಒಪ್ಪಿಲ್ಲ ಅಂದ್ರೆ ಕೆಲಸ ಕೊಡದೆ ಸತಾಯಿಸ್ತಾರೆ, ಕಮಿಷನ್ ದಂಧೆ ಮಾಡ್ತಾರೆ. ಅರ್ಬನ್ ಕಂಪನಿಗೆ ಸೇರೋಕ್ಕೂ ಮುನ್ನ ನೀವು ನಮಗೆ ಜಸ್ಟ್ 20% ಕೊಡಿ ಸಾಕು ಅಂತಾರೆ. ಟ್ರೈನಿಂಗ್ ಆದಮೇಲೆ ಇನ್ನೇನು ಕೆಲಸ ಶುರು ಮಾಡಿ ಹಣ ಗಳಿಸಬೇಕು ಅನ್ನುವಷ್ಟರಲ್ಲಿ 30ರಿಂದ 40% ಹಣ ಕಟ್ಟಲು ಒತ್ತಡ ಹಾಕ್ತಾರೆ. ಅಲ್ಲದೆ ಕಂಪನಿ ಪ್ರಮೋಷನ್ಗೂ ಸಿಬ್ಬಂದಿಯಿಂದಲೇ 40,000 ಹಣ ಪೀಕ್ತಾರೆ ಅನ್ನೋದು ಸಿಬ್ಬಂದಿ ದೂರು.
3 ತಿಂಗಳು ಮುಂಚೆನೇ ಅವರು ಸ್ಟಾರ್ಟಿಂಗ್ ನಮ್ಗೆ ಹೇಳಿದ್ದು 20% ಕಮಿಷನ್ ಕಟ್ ಮಾಡ್ತೀವಿ ಅಂತ ಹೇಳಿದರು. ನಾವು ಓಕೆ ರೀಸನಬಲ್ ಅಂದ್ಕೊಂಡ್ವಿ. ಟ್ರೈನಿಂಗ್ ಆಗಿ 1.5 ತಿಂಗಳಲ್ಲಿ 25% ಅಂತ ಹೇಳಿದರು.
ದುಡಿದ 90% ಹಣ ಕಂಪನಿಗೆ. ಅರ್ಬನ್ ಕಂಪನಿಯಲ್ಲಿ ದುಡಿಯುವ ಉದ್ಯೋಗಿಗಳಿಗೆ ಬರುವ ಸಂಪಾದನೆಯಲ್ಲಿ 90% ಕಂಪನಿಗೆ ಹೋಗುತ್ತೆ. ಒಬ್ಬ ಉದ್ಯೋಗಿಗೆ 5,000 ಹಣ ಬಂದ್ರೆ ಅರ್ಬನ್ ಕಂಪನಿ ಮೊದಲೇ ಅರ್ಧ ಮೊತ್ತ ಅಂದ್ರೆ 2,500 ರೂಪಾಯಿ ಹಣವನ್ನು ಕ್ರೆಡಿಟ್ ಮಾಡಿರುತ್ತೆ. ಈ ಮೊತ್ತದಲ್ಲಿ ಉಳಿದ ಅಂದ್ರೆ 2,500ರಲ್ಲಿ ಪುನಃ 35ರಿಂದ 45% ಹಣ ಕಟ್ಟು ಮಾಡುತ್ತೆ. ಉಳಿದ 10% ಅದಕ್ಕಿಂತ ಕಡಿಮೆ ಮೊತ್ತ ಮಾತ್ರ ಉದ್ಯೋಗಿಯ ಕೈ ಸೇರುತ್ತೆ. ಈ ಹಣದಲ್ಲಿ ಆ ಉದ್ಯೋಗಿ ಪ್ರಾಡಕ್ಟ್ ಖರೀದಿ, ವಾಹನದ ಪೆಟ್ರೋಲ್ ಖರ್ಚು, ಊಟ ತಿಂಡಿ ಎಲ್ಲವನ್ನ ನೋಡಬೇಕು.
ಜಾಹೀರಾತು ನಂಬಿ ಮೋಸ ಹೋಗಬೇಡಿ.
ಹೊಸದಾಗಿ ಅರ್ಬನ್ ಕಂಪ್ನಿಗೆ ಬಂದು ಜಾಯ್ನ್ ಆಗಿ ಈ ಇನ್ಸ್ಟಾಗ್ರಾಮು ಫೇಸ್ಬುಕ್ಕಲ್ಲೆಲ್ಲ ಕೊಡ್ತಾ ಇದ್ದಾರೆ, ನಾವು ಈ ಥರ ಫೆಸಿಲಿಟೀಸ್ ಕೊಡ್ತೀವಿ ಅಂತ. ದಯವಿಟ್ಟು ಹೇಳ್ತಾ ಇದ್ದೀನಿ, ಯಾರು ಬಂದು ಜಾಯ್ನ್ ಆಗಬೇಡಿ. ಮಿನಿಮಮ್ 1 ಲಕ್ಷ ರೂಪಾಯಿ ಬೇಕು. ಆ 1 ಲಕ್ಷ ರೂಪಾಯಲ್ಲಿ ಡೈಲಿ ನೀವು ಇಬ್ಬಿಬ್ಬರನ್ನ ಮಾಡಲ್ಸ್ನ ಕರ್ಕೊಂಡೋಗಿ ಬಿಡಬೇಕು. ಸೊ ನನ್ನ ಪ್ರಕಾರ ಎಸ್ ಮೇಡಮ್ ಆಗಿರ್ಬೋದು, ನೋ ಬ್ರೋಕರ್ ಆಗಿರ್ಬೋದು, ಅರ್ಬನ್ ಕಂಪ್ನಿ ಆಗಿರ್ಬೋದು, ಇದೆಲ್ಲ ತಲೆನೋವು ಬದಲು ದಯವಿಟ್ಟು ಯಾರೂ ಇವತ್ತು ನಮ್ಗೇನು ಮೋಸ ಆಗಿದೆ ಅದು ಯಾವ ಥರ ಮೋಸ ಯಾರಿಗೂ ಆಗ್ಬಾರ್ದು. ಯಾರು ಬಂದು ಕೆಲ್ಸಕ್ಕೆ ಸೇರ್ಕೊಂಬೇಡಿ.
ಫೇಕ್ ಪ್ರಮೋಷನ್ ಮಾಡ್ತಾರೆ.
ಈಗ ಕೆಲವೊಂದು ಅಡ್ವರ್ಟೈಸ್ಮೆಂಟ್ ಕೊಡ್ತಾರೆ, ಅರ್ಬನ್ ಕಂಪ್ನಿಯಿಂದ ನಮ್ಗೆ ಆ ಪ್ರಾಫಿಟ್ ಆಯ್ತು, ಈ ಪ್ರಾಫಿಟ್ ಆಯ್ತು, ಎಲ್ಲ ಸುಳ್ಳು. ಕಂಪ್ನಿನಲ್ಲೇನೆ ಪರ್ಟಿಕ್ಯುಲರ್ ಆಗಿ ನಾರ್ತ್ ಇಂಡಿಯನ್ಸ್ ನ ಕರ್ಸಿ ಕುಣ್ಸಿ ಕ್ಯಾಮ್ರಾ ಮುಂದೆ ಅವ್ರಿಗೆ ಜ್ಯೂಸು ಕಾಫಿ ಎಲ್ಲ ಕೊಟ್ಟು ಅವ್ರಿಗೆ ಇಂತಿಂತದೇ ಡೈಲಾಗ್ ನೀವು ಹೇಳ್ಬೇಕು ಅಂತ ಹೇಳ್ಕೊಟ್ಟು ಅವರು ಅಡ್ವರ್ಟೈಸ್ ಮಾಡ್ತಾ ಇದ್ದಾರೆ. ಅವ್ರು ಹೇಳೋ ಪ್ರಕಾರ ನಾವು ಅಡ್ವರ್ಟೈಸ್ ಮಾಡಿಲ್ಲ ಅಂತ ಅನ್ನೋದಾದ್ರೆ ಅಲ್ಲಿ ಅವ್ರನ್ನ ಕೆಲಸದಿಂದ ತೆಗ್ದಾಕ್ತಾರೆ.
ಬ್ಲಾಕ್ ಬೆದರಿಕೆ ಬೇರೆ ಹಾಕ್ತಾರೆ.
ರೇಟಿಂಗಲ್ಲಿನೂ ನೀವು ಡಿಫಾಲ್ಟ್ ಆದರೆ ಕಸ್ಟಮರ್ದು ನೀವು ಅದ್ರ 1-2 ತಿಂಗಳಷ್ಟರಲ್ಲಿ ನಿಮ್ಮ ರೇಟಿಂಗ್ನ ಇಂಪ್ರೂವ್ ಮಾಡ್ಕೋಬೇಕು. ಮಾಡಿಲ್ಲಾದ್ರೂ ಅದರಲ್ಲಿನೂ ಬ್ಲಾಕ್ ಮಾಡ್ತೀನಿ. ಇಲ್ಲ ಕ್ಯಾಲೆಂಡರ್ ಮಾರ್ಕಿಂಗಲ್ಲಿ ಡಿಫಾಲ್ಟ್ ಆಗ್ತೀರಾ, ಅದರಲ್ಲಿ ಬ್ಲಾಕ್ ಮಾಡ್ತೀನಿ. ಪ್ರಾಡಕ್ಟ್ ಸ್ಕೋರ್ ಕಡಿಮೆ ಆದ್ರೂ ಅದರಲ್ಲಿ ಬ್ಲಾಕ್ ಮಾಡ್ತೀನಿ. ಮತ್ತೆ ರೇಟಿಂಗ್ ಕಡಿಮೆ ಆದ್ರೂ ಅದರಲ್ಲಿ. ಇದು ನಾಲ್ಕು ಸೇರಿನೇ ಪ್ರಾಜೆಕ್ಟ್ ಶಕ್ತಿ ಅಂತ ಬಂದಿತ್ತು. ಅದನ್ನೇ ಮೆಂಟಲ್ ಟಾರ್ಚರು.
ಪಾರ್ಟ್ನರ್ ಪಂಗನಾಮ.
ಅವ್ರು ಹೇಳ್ತಾರೆ ನೀವೆಲ್ಲ ನನ್ನ ಪಾರ್ಟ್ನರ್ಸ್, ಅಲ್ಲಿ ಏನ್ ಕೆಲಸ ಮಾಡ್ತಿದಾರೆ ಬ್ಯೂಟಿಷಿಯನ್ಸ್ ಎಲ್ಲ ನನ್ನ ಪಾರ್ಟ್ನರ್ಸ್ ಅಂತ ಹೇಳ್ತಾರೆ. ಬಟ್ ಪಾರ್ಟ್ನರ್ಸ್ಗೆ ಒಂದೇ 1% ಅಲ್ಲಿ ಬೆಲೆ ಇಲ್ಲ, ಮರ್ಯಾದೆ ಅನ್ನೋದು 1 ರೂಪಾಯಿದು ಇಲ್ಲವೇ ಇಲ್ಲ. ನಾವು ಕಂಪ್ನಿಗೆ ಹೋಯ್ತು ಅಂದ್ರೆ ನಮ್ಮ ಪ್ರಾಬ್ಲಮ್ಸ್ ಯಾರು ಕೇಳೋದಿಲ್ಲ.
ಪಾರ್ಟ್ನರ್ ಅಂದರೆ ಏನು, ಅವರ ಕಂಪನಿಯಲ್ಲೇ ತಾನೇ ಕೆಲಸ ಮಾಡ್ತಾ ಇದ್ದೀವಿ. ನೀವು ಕಾಂಟ್ರಾಕ್ಟ್ ಬೇಸಲ್ಲಿ ಕೆಲಸ ಮಾಡಿಸ್ಕೊತಿದ್ದೀರಾ, ಯಾಕೆ ನಮ್ಮ ಐಡಿನ ಬ್ಲಾಕ್ ಮಾಡ್ತಾ ಇದ್ದೀರಾ?
ನೀವೆಲ್ಲ ನಮ್ಮ ಕಂಪನಿ ಪಾರ್ಟ್ನರ್ಸ್ ಅಂತ ಬೊಗಳೆ ಬಿಡುವ ಈ ಕಂಪನಿ ತನ್ನ ಬಳಿ ಕೆಲಸ ಮಾಡುವವರಿಗೆ ಇದುವರೆಗೂ ಯಾವುದೇ ರೀತಿಯ PF ನೀಡಿಲ್ಲ, ಇನ್ಶೂರೆನ್ಸ್ ಮಾಡಿಸಿಲ್ಲ, ವೀಕ್ ಆಫ್ ಕೊಡೋದಿಲ್ಲ, ಗರ್ಭಿಣಿಯರಿಗೆ ರಜೆನೂ ನೀಡೋದಿಲ್ಲ. ವೀಕೆಂಡ್ನಲ್ಲೂ ಕೂಡ ಕೆಲಸ ಮಾಡಬೇಕು. ಬೆಳಗ್ಗೆ 7ರಿಂದ ರಾತ್ರಿ 8 ಗಂಟೆ ತನಕ, ಅಂದರೆ ದಿನಕ್ಕೆ 13 ಗಂಟೆ ಕೆಲಸ ಮಾಡಬೇಕು. ಒಂದು ವೇಳೆ ರಜಾ ಮಾಡಿದ್ರೆ ID block ಮಾಡ್ತಾರೆ. ಒಮ್ಮೆ ID block ಆದರೆ 1 ವರ್ಷ ಕಾಯಬೇಕು. ನಾವು ಕಟ್ಟಿರೋ ಹಣ ಕೂಡ ಸಿಗಲ್ಲ. ಮತ್ತೊಮ್ಮೆ ಈ ಕಂಪನಿ ರೀಜಾಯ್ನ್ ಆಗಬೇಕಂದ್ರೆ ಪುನಃ 50,000 ರೂಪಾಯಿ ಹಣ ಕಟ್ಟಬೇಕು. ಮತ್ತೆ ರೀಟ್ರೈನಿಂಗ್ ಪಡೆದು ಜಾಯ್ನ್ ಆಗಬೇಕು. ಜಾಯಿನ್ ಅಬ್ಬಬ್ಬ, ಇವರು ಕೊಡೋ ಟಾರ್ಚರ್ ಒಂದ ಎರಡ. ಅಪ್ಪಿತಪ್ಪಿ ಇವರೇನಾದರೂ ಕಸ್ಟಮರ್ಸ್ಗಳಿಗೆ ಪರ್ಸನಲ್ ಸರ್ವಿಸ್ ಕೊಟ್ಟಿದ್ದು ಗೊತ್ತಾದ್ರೆ ಇನ್ನಷ್ಟು ಟಾರ್ಚರ್ ನೀಡ್ತಾರೆ ಅನ್ನೋದು ಸಿಬ್ಬಂದಿ ಆರೋಪ.
ನಾವು ಕಾಂಟ್ರಾಕ್ಟ್ ಬೇಸಲ್ಲೇ ಕೆಲಸ ಮಾಡ್ತಾ ಇದ್ದೀವಿ, ಯಾಕೆ ನಾವು ಪರ್ಸನಲ್ ಕ್ಲೈಂಟ್ ಹೋಗಿ ಮಾಡೋಕೆ ನಮಗೆ ಅಲೌ ಮಾಡಲ್ಲ? 24/7 ನಮ್ಮ ಲೊಕೇಶನ್ ಟ್ರ್ಯಾಕಿಂಗಲ್ಲೇ ಇರುತ್ತೆ. ನಮ್ಮ ಪ್ರೈವಸಿ ಇಲ್ವಾ ನಮಗೆ? ನಾವು ಎಲ್ಲಿನೂ ಹೋಗ್ಬಾರ್ದಾ? ಇವಾಗ ಇಲ್ಲಿ ಕಸ್ಟಮರ್ ಮನೆ ಇದ್ದಾರೆ, ಪಕ್ಕದಲ್ಲಿ ನಮ್ಮ ಫ್ರೆಂಡ್ಸ್ ಇರ್ತಾರೆ, ನಮ್ಮ ಫ್ಯಾಮಿಲಿ ಇರ್ತಾರೆ, ಅಲ್ಲಿಗೆ ಹೋಗಿರ್ತೀವಿ. ನೀವು ಅದು ಪರ್ಸನಲ್ ಕ್ಲೈಂಟ್ ಹೋಗಿರ್ತೀವಿ, ಆಫ್ಲೈನ್ ಸರ್ವಿಸ್ ಕೊಟ್ಟಿದ್ದೀವಿ ಅಂತ ನಮ್ಮನ್ನ ಬ್ಲಾಕ್ ಮಾಡ್ತಾ ಇದ್ದೀರಾ.
ಕಂಪ್ಲೇಂಟ್ ತಗೊಳ್ಳಲ್ಲ, ಪ್ರತಿಭಟನೆಗೂ ಬಗ್ಗಲ್ಲ.
ಎಲ್ಲ ಸೇರಿ ಸ್ಟ್ರೈಕ್ ಮಾಡಿ ನಾವು ವುಮೆನ್ ಅಪ್ ಕಮಿಷನರ್ ಹತ್ರ ಹೋಗಿದ್ವಿ, ಹೋಮ್ ಮಿನಿಸ್ಟರ್ ಹತ್ರ ಹೋಗಿದ್ವಿ. ನಾವು ಒಂದು ಸಲಕ್ಕೆ ಎರಡು ಸಲ ಬಿಲ್ ಪಾಸ್ ಮಾಡಿದ್ವಿ. ಗೌರ್ಮೆಂಟ್ ಸರ್ಕಾರ ಕರ್ನಾಟಕ ಕೂಡ ನಮಗೆ ಏನು ಎಂಥದಂತ ನಮಗೆ ಇನ್ನೂ ಈಗಿನ ಪ್ಲ್ಯಾಟ್ಫಾರ್ಮ್ಗೆ ನಮಗೆ ಕಾನೂನೇ ಇಲ್ಲ. ಹಂಗಾದ್ರೆ ನಿಮಗೆ ಕಾನೂನು ಇಲ್ಲ ಆದರೆ ನಾವು ಏನು ಮಾಡಬೇಕಾದ್ರೂ ಮಾಡ್ತೀವಿ ಅಂತ ಕಂಪನಿ ಉದ್ದೇಶ. ನೀವು ಏನು ಮಾಡ್ತೀರಾ ಮಾಡಿ, ನಾವು ನಮ್ಮ ಕಡೆಯಿಂದ ಏನು ಮಾಡ್ತೀವೋ ಮಾಡ್ತೀವಿ ಅಂತ ನಮಗೆ ಚಾಲೆಂಜ್ ಬಿಡ್ತಾ ಇದ್ದಾರೆ.
ಉದ್ಯೋಗಿಗಳು ಆತ್ಮಹತ್ಯೆಗೆ ಶರಣು. ಆರ್ಡರ್ ಕ್ಯಾನ್ಸಲ್, ಬ್ಲಾಕ್ ಮಾಡೋದು, ಕೆಲಸ ನೀಡದೇ ಇರೋದು, ಅತಿಯಾಗಿ ಪ್ರೆಷರ್ ಕೊಡೋದು, ಹಣ ಕಟ್ಟಿಸಿಕೊಳ್ಳೋದು, ಹೀಗೆ ಅರ್ಬನ್ ಕಂಪನಿಯ ಒತ್ತಡ ತಡೆಯಲಾಗದೆ ಬೆಂಗಳೂರು, ಹೈದರಾಬಾದ್, ತೆಲಂಗಾಣ ಸೇರಿ ಅನೇಕ ಕಡೆಗಳಲ್ಲಿ ಅರ್ಬನ್ ಕಂಪನಿ ಸಿಬ್ಬಂದಿ ಆತ್ಮಹತ್ಯೆ ಮಾಡಿಕೊಂಡಿರುವ ಪ್ರಕರಣಗಳು ವರದಿಯಾಗಿವೆ. ಆದರೆ ಈ ಸಾವಿಗೆ ಇಂದೂ ಕೂಡ ನ್ಯಾಯ ಸಿಕ್ಕಿಲ್ಲ ಅನ್ನೋದು ಅರ್ಬನ್ ಕಂಪನಿ ಸಿಬ್ಬಂದಿ ಆರೋಪ.
ಸ್ಟಾರ್ಟಿಂಗ್ ಬಂದು ಜನಗಳನ್ನೆಲ್ಲ ಆಸೆ ತೋರಿಸಿ ಆಮೇಲೆ ತುಂಬಾ ಮೋಸ ಮಾಡಿಸ್ತವ್ರೆ. ಕಂಪನಿ ಹೆಂಗಂದ್ರೆ ಎಷ್ಟೋ ಕುಟುಂಬ ಹಾಳಾಗೋಗ್ಬಿಟ್ಟೈತೆ. ಎಷ್ಟು ಹಾಳಾಗೋಗ್ಬಿಟ್ಟೈತೆ ಅಂದ್ರೆ ಇವತ್ತೆಷ್ಟೋ ಜನ ಹುಡುಗಿರು ಬಂದು ಸೂಸೈಡ್ ಮಾಡ್ಕೊಂಡು ಸತ್ತೋಗ್ಬಿಟ್ಟಿದ್ದಾರೆ. ಆ ಸೂಸೈಡ್ ಮಾಡ್ಕೊಂಡು ಸತ್ತೋದ್ರೇನು ಅಂದ್ರೆ ಅವ್ರ ಕಂಪನಿ ಮೇಲೆ ಬರಬಾರ್ದು ಅಂತ ಅವ್ರು ಏನ್ ಮಾಡೋದಂದ್ರೆ ದುಡ್ಡುಗಳು ಕೊಟ್ಟು ಅದನ್ನ ಹಂಗೆ ಅವ್ರ ಲವ್ ಫೇಲ್ಯೂರ್ನಲ್ಲಿ ಸತ್ತೋಗ್ಬಿಟ್ರು, ಅವ್ರು ಇದಾಗ್ಬಿಟ್ರು ಅದಾಗ್ಬಿಟ್ರು ಅಂತ ಸುಮ್ಮನೆ ಆದ್ರು. ಯಾಕೆ ಅವ್ರು ಸತ್ತೋಗ್ಬಿಟ್ರು ಅಂದ್ರೆ ಕೊಡೋ ಪ್ರೆಷರು, ಆ ಬ್ಲಾಕಿಂಗು ಅದೆಲ್ಲ ಕೊಟ್ಟು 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 ಆ ಹುಡುಗಿರ್ಗೆ ಬಂದು ಆಗಲ್ಲ.
ಅರ್ಬನ್ ಕಂಪನಿ ವಿರುದ್ಧ ಈ ಹಿಂದೆ ಕೂಡ ಹಲವಾರು ಆರೋಪಗಳು ಕೇಳಿಬಂದಿವೆ, ಪ್ರತಿಭಟನೆಗಳು ಕೂಡ ನಡೆದಿದ್ದವು. ಆದರೆ ಈವರೆಗೂ ನ್ಯಾಯ ಮಾತ್ರ ಸಿಗಲೇ ಇಲ್ಲ. ಈ ಕಂಪನಿ ಸುಮಾರು 10 ವರ್ಷಗಳಿಂದ ಇದ್ದು, ಇದರ ಸಹ ಸಂಸ್ಥಾಪಕ ಮತ್ತು ಸಿಇಒ ಅಭಿರಾಜ್ ಸಿಂಗ್ ಭಾಲ್ಗೆ ಈ ರೀತಿ ಮಾಡಬೇಡಿ ಎಂದು ಆಗ್ರಹಿಸಿದ್ರೂ ಪ್ರಯೋಜನ ಆಗಲಿಲ್ಲ. ಹಣದ ಆಸೆಗಾಗಿ ಅಮಾಯಕರನ್ನ ವಂಚನಾ ಜಾಲಕ್ಕೆ ಸಿಲುಕಿಸುವ ಇಂಥವರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಬೇಕು ಅನ್ನೋದು ನೊಂದವರ ಆಗ್ರಹ. Soujanya, Vijaya Times, Bengaluru.